ಸರ್ಕಾರ ನಡೆದ್ರೆ ನಾವು ಸಾಯ್ಬೇಕು.
ನಾವ್ ಸಾಯ್ಬೇಕಲ್ರಿ,
ಯಾಕಂದ್ರೆ ನಾವು ಹೆಣ್ಮಕ್ಳು ಎಷ್ಟೊಂದು ಕಷ್ಟ ಪಡ್ತೀವಿ ಗೊತ್ತಾ ನಿಮ್ಗೆ?
ನಾವ್ ಸಾಯ್ಬೇಕಲ್ರಿ.
ರಾತ್ರಿ ಮುಂಜಾನೆ ಎಲ್ಲ ಕೆಲಸ ಮಾಡಿ ಮನೆಗೆ ಬಂದ್ರೆ ನಮ್ ಗಂಡ್ರು ಕುಡ್ದು ಮತ್ತೆ ರಾತ್ರಿ ಎಲ್ಲ ನಿದ್ದೆ ಹೋಗಲ್ಲ.
ಅಲ್ರಿ,
ನಮ್ನ ಮಕ್ಕಳನ್ನ ಬಡಿಯೋದು, ನಮ್ನ ಬಡಿಯೋದು ಯಾಕ ಇಷ್ಟೊಂದು? ನಮ್ಗಿದೆಲ್ಲ ಹೋಗ್ಬೇಕು ಸರ್. ನಮ್ಗೆ ಕುಡಿಯೋದೇ ಬೇಡ. ನಮ್ಗೆ ನಮಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಇದಾವ, ಬರೋದು ಕುಡಿಯೋದು ಬರೋದು ಬಡಿಯೋದು ನಮ್ಗೆ. ದಿವಸ 200 ರೂಪಾಯಿ ಕೊಡ್ತಾರೆ ನಮ್ ಕೂಲಿ. ಆ 200 ರೂಪಾಯಿ ತಂದು ಮಕ್ಳಿಗೆ ಏನ್ ಮಾಡ್ಬೇಕು, ಗಂಡ್ರಿಗೆ ಏನ್ ಕೊಡ್ಬೇಕ್ರಿ? ನಾವ್ ಇಲ್ರಿ, ನಾವ್ ಹೆಣ್ಮಕ್ಳು ಕೊಡ ಬೇಡದ ಬೇಡ.
ಕೊಡುದ 200 ರೂಪಾಯಿ ಪಗಾರ ರೀ.
ಮತ್ತೆ ಆ ತಾಯಿನ ತಂದಿನ ಎಲ್ಲರೂ ಬಡಿತಾರ ಅವ್ರು. ಯಾರು ಕೇಳ್ಬೇಕು ಅವ್ರನ್ನ? ನಮ್ ಮಾತು ಯಾರು ಕೇಳವಲ್ರು, ಸರ್ಕಾರಗಳು ಕೇಳವಲ್ದು.
ಅದಕ್ಕೆ ಸರಿಯಾಗಿ ತೆಗಿತ್ ನೋಡ್ರಿ, ಸರಿಯಾಗಿ ತೆಗಿತ್.
ನಮ್ಗೆ ನ್ಯಾಯ ಬೇಕು ನಮ್ಗೆ ಸಾರ್. ಸರ್ಕಾರದೇ ನಡೀತಾ ಇರ್ತಲ್ಲ, ದೂರ ಇಡ್ಬೇಕು, ಒಂದ್ 5 ಕಿಲೋಮೀಟರ್ ಅಷ್ಟು ಇಡ್ಬೇಕು. ಯಾಕಂದ್ರೆ ಅಲ್ಲಿ ತನ ಹೋಗಿ ಕುಡಿಯಕ್ಕಿಲ್ಲ ನಮ್ಮ ಯಜಮಾನ್ರು. ಇಲ್ಲಾಂದ್ರೆ ನಮ್ನ ದಿವ್ಸ ಇಲ್ಲೇ ಆ ಮನೆಯಲ್ಲಿ ಮಾರ್ತಾರ, ಈ ಮನೆಯಲ್ಲಿ ಮಾರ್ತಾರ, ಇಲ್ಲಿ ಅಂಗಡಿ ಹತ್ರ ಮಾರ್ತಾರ. ಅವಾಗ ನಾವ್ ಏನ್ ಮಾಡ್ಬೇಕು? ಹೋಗ್ತಾರ, ಕುಡಿತಾರ, ಬರ್ತಾರ, ನಮ್ನ ಬಡಿತಾರ. ಏನ್ ಮಾಡ್ಬೇಕು? ನಮ್ಮ ಮಕ್ಳು ಯಾವಾಗ ಜೀವನ ಎಬ್ಸ್ಬೇಕು? ಈ ಮಕ್ಕಳು ಕೂಡ ಕೂಲಿ ಕಲಿಸ್ತಾರ.
ಇಲ್ಲಿ ಕುಡಿಯೋರ್ ಬಗ್ಗೆ ಹೇಳಾಕತ್ತಿದ್ದೇವ ಹೇಳಿ.
ಮಕ್ಕಳು ಕೂಡ ಕೂಲಿ ಕಲಿಸ್ತಾರ. ಯಾಕಂದ್ರೆ ನಾ ಕೂಲಿ ಹೋಗ್ರಿ, ಕೂಲಿ ಹೋಗ್ರೆ ನಮ್ಗ್ ಕುಡಿಯಕ್ ಬರ್ತೈತಂತಾರ.
ಎಲ್ಲ 10 ವರ್ಷದಿಂದ ಹೋಗ್ತಾರೆ, ಏನ್
ಅವಾಗ ಯಾರ್ ಕೇಳ್ಬೇಕು? ನಮ್ನ ಇಲ್ಲಂದ್ರ ಬಡಿತಾರ, ಇಲ್ಲಂದ್ರ ಬಡಿತಾರ, ಕೊಡ್ಲಿಕ್ರ ಇಲ್ಲಂದ್ರ ಬಡಿತಾರ ನಮ್ನ.
ಬಿಸಿ ಹೋಗ್ಬಿಡ್ತಾರ.
ಅವಾಗ ಏನ್ ಮಾಡ್ಬೇಕು ನಾವು? ಏನ್ ಕೆಲ್ಸಕ್ ಹೋಗಲ್ಲ, ಕುಡಿಯೋದು, ಬರೇ ಕುಡಿಯೋದು, ಮನೆಯಲ್ಲಿ ಇರೋದು, ಅವ್ರ ಮಾತು ಇವ್ರ ಮಾತು ಕೇಳೋದ್ರು ಕುಡಿತಾರ.
ಕೆಲ್ಸಕ್ಕೆ ಹೋದ್ರೆ ಅಲ್ಲೇ ರೊಕ್ಕ ಇಸ್ಕೊಂಡ್ ಹೋಗಿ ಕುಡಿತಾರ ಅವ್ರು. ಕೊಡ್ಲಿಲ್ಲ ಅಂದ್ರೆ ನಮ್ಮನ್ನ ಹಾಕೊಂಡ್ ಹೊಡಿತಾರ.
ಅವಾಗ ನಾವ್ ನಮ್ನ ಹೊಡಿತಾರ. ಅವಾಗ ನಾವ್ ಏನ್ ಮಾಡ್ಬೇಕು?
ಮನೆ ಮನೆ ಮಾರಾಟ ಆಗತೈತಿ, ಮನೆ ಮನೆ ಮಾರಾಟ.
ಅವಾಗ ಏನ್ ಮಾಡ್ಬೇಕು?
ಲೈಸೆನ್ಸ್ ಇಲ್ಲ,
ತಂದೆ ತಾಯಿ ಎಲ್ಲರನ್ನ ಬಡಿತಾರ. ಅದ್ ಬರೋದು, ಕುಡಿಯೋದು, ಬಡಿಯೋದು.
ಲೈಸೆನ್ಸ್ ಇಲ್ದ ಮಾರ್ತಾರ. ಲೈಸೆನ್ಸ್ ಕೊಡೋರು ತಪ್ಪು ಮೊದಲೇ.
ನಮ್ ಮಕ್ಕಳು ಕೂಡ ದೊಡ್ಡ ದೊಡ್ಡದಾಗ್ಯಾರ, ಅವ್ರು ಕೂಡ ಕುಡಿತಾರ. ಇನ್ನ ಚಿಕ್ಕ ಚಿಕ್ಕ ಮಕ್ಕಳೇ ಕುಡಿತಾರ. ಅವಾಗ ಏನ್ ಮಾಡ್ಬೇಕು ನಾವು?
8-13 ಕುಡಿತಾರ.
ಮನೆಯಲ್ಲೇ ಕುಡಿ ಬಿಡ್ತಾರ. ನಾವ್ ಏನ್ ಮಾಡ್ಬೇಕು? ಅದಕ್ಕೆ ಸರ್ಕಾರ ಕೇಳಕ್ ಬಂದೀವಿ ನಾವ್ ಇಲ್ಲಿಗೆ. ಎಲ್ಲ ಕೆಲಸ ಬಿಟ್ಟು, ಜಮೀನಲ್ಲಿ ಕೆಲಸ ಬಿಟ್ಟು, ಈಗ ನಾವು 700 ರೂಪಾಯಿ ದುಡ್ತೀವಿ ದಿವಸ. ಆ 700 ರೂಪಾಯಿ ಅವ್ರೇ ಕುಡಿದ್ರೆ ನಾವ್ ಹೆಂಗ ಬೆಳಿಬೇಕು? ಏನ್ ತಿನ್ಬೇಕು ಹೊಟ್ಟೆಗೆ? ಇದು ಸರ್ಕಾರ ಎಲ್ಲ ಕೇಳ, ಎಲ್ಲ ಇದು ಮಾಡ್ಬೇಕು ನಮ್ಗೆ.
ಇದೆಲ್ಲ ನೀವು ಎಲ್ಲ ಮಾಡ್ತಿರಲ್ಲ, ಮೊದಲು ಅವ್ರಿಗೆ ಮುಟ್ಟುವಂತ ವ್ಯವಸ್ಥೆ ಆಗ್ಲಿ. ನಾವೆಲ್ಲ ಮಾತಾಡ್ತೀವಿ, ಹೋಗ್ತೀವಿ, ಬರೇ ಪದೇ ಪದೇ ಬರ್ತೀವಿ, ಮಾತಾಡ್ತೀವಿ, ಹೋಗ್ತೀವಿ.
ಮತ್ತೆ ಎಷ್ಟು ದಿವಸ,
ಅಲ್ಲ, ಬರೇ ಪದೇ ಪದೇ ಬರ್ತೀವಿ, ಮಾತಾಡ್ತೀವಿ, ಹೇಳ್ತೀವಿ, ಹೋಗ್ತೀವಿ. ಇದು ಯಾವ್ದು ಕಂಟ್ರೋಲ್ ಆಗಲ್ದಲ್ಲ, ಯಾವ್ದು ಮಾರೋದು ನಿಂದ್ರವಲ್ದು, ಯಾವ್ದು ವ್ಯಾಪಾರ ಆಗೋದು ನಿಂದ್ರವಲ್ದು.
ಎಷ್ಟು ದಿವಸ? 10 ವರ್ಷ ಆತು.
ನಾವು ದುಡ್ತೀವಿ, ಸರಾಯಕ್ಕ ರೊಕ್ಕ ಕೊಡ್ತೀವಿ ನಮ್ಮ ಮಕ್ಕಳಿಗೆ, ನಮ್ಮ ಗಂಡ್ರಿಗೆ. ನಮಗ್ ಬಂದು ಬಡಿಯೋದು, ಬಡಿಸ್ಕೊಳ್ಳೋದು, ಮಕ್ಕಳದು, ಹಿಂಗಾಗ್ಬಿಟ್ಟ ಜೀವನ. ಈ ಯಾವ ನಾವ್ ಇಲ್ಲಿ ಬರೋದು, ಹೋರಾಟ ಮಾಡೋದು, ನಮ್ಮ ಮನೆಗೆ ಹೋಗಿ ಸೇರೋದು, ಮರ್ದಿನ ಅದೇ ಚಾಳಿ ಬರೋದು. ಮತ್ತೆ ಸರ ಮಾರಕ ಅಲ್ಲಿ ಅಂಗಡಿಯಾಗ ಇಟ್ಕೊಳ್ಳೋದು, ತಮ್ಮ ಗಿರಣ್ಯಾಗ ಮಾರೋದು, ಮನ್ಯಾಗ ಮಾರೋದು, ಅಂಗಡಿಯಾಗ ಮಾರೋದು, ಹೋಟೆಲ್ದಾಗ ಇರ್ತೈತಿ. ಎಲ್ಲಿ ಎಲ್ಲಿ ಬೇಕು ಅಲ್ಲಿ ಸರ ತಗೊಳೋದು, ಕುಡಿಯೋದು.
ಅಷ್ಟೇ.
ಮತ್ತೆ ಅಂದಾಗ ನಾವೇನ ಇಲ್ಲಿ ಬರೇ ಹೋರಾಟ ಮಾಡೋದಾಗೈತೆ ನಮ್ಮ ಜೀವನ. ಯಾ ಸರ್ಕಾರ ಗಮನಕ್ಕೆ ತರವಲ್ದಲ್ಲ, ಸರ್ಕಾರ ಗಮನಕ್ಕೆ ನಾವು ಹೇಳಕತ್ತೀವಿ, ಸರ್ಕಾರ ಎಚ್ಚೆತ್ತುಕೊಳ್ಳಲ್ದಲ್ಲ.
ಎಷ್ಟು ಹೇಳಿದ್ರೆ ನಂಗೆ ಅಷ್ಟೇ ಇನ್ನ.
ಸರ್ಕಾರ ನಡೆಯೋದು ಸರಿ ಅಂದ್ರೆ ನಾವು ಓಟ್ ಹಾಕೋದಿಲ್ಲ ಅವ್ರಿಗೆ ಈ ಸಲ.
ನಾವ್ ಏನ್ ಮಾಡ್ಬೇಕ್ರಿ?
ಹಾ, ಬರ್ಲಿ ಈ ಸಲ, ಯಾರು ಬರ್ಲಿ, ಯಾರು ಸರಿಕು ಹೋಗೋದು ಬೇಡ, ನಾವು ಇಲ್ಲೇ ಕುಂತ್ ಬಿಡಮ್ಮ, ಅವ್ರು ಬರತ್ತಾನ.
ಏನ್ರಿ ಹೆಂಡ್ರು ಮನ್ಯಾಗ ಗಂಡ್ರು ಮಕ್ಕಳು ಕುಡುದು, ಸಂಜೆಕ್ ಬಂದು ನ್ಯಾಯ ಮಾಡುದು, ಬಡ್ದಾಡುದು. ಮನ್ಯಾಗ ತಿಂದೇನಂದ್ರ ರೊಟ್ಟಿಲ್ಲ, ದುಡ್ದ ಬಂದು ತಿನ್ಬೇಕು, ಹೊಲ ಇಲ್ಲ.
ದುಡ್ದು ಬಂದ ತಿನ್ಬೇಕು.
ಈ ಸರ್ಕಾರ ಏನ್ ಮಾಡೈತಿ? ಇನ್ನ ಯಾವ್ದಾರ ಎಣ್ಣೆ ಕೊಟ್ರೆ ನಾವು ಸಾಯ್ತೀವಿ.
ಇಲ್ಲ ಬೇಷ್ ಅದು.
ಇದು ಎದಕ್ ಬೇಕಾಗೈತ್ರಿ ನಮಗ? ಮಕ್ಕಳ ಅಂತಾವ, ಗಂಡ್ರ ಇಂತಾವ, ಹೊಲ ಇಲ್ಲ, ರೈತರು ಕರ್ದಾಗ ದುಡ್ಡು ತಿನ್ನೋದು. ನಮ್ಮ ಹಣೆ ಬಾರ ಏನ್ ಮಾಡೈತಿ ಇದು ಸರ್ಕಾರ?
ಒಟ್ಟು ಬಂದ್ ಮಾಡ್ಬೇಕು.
ಅದನ್ನ ಒಟ್ಟ ಸೆರೆ ಬಂದ್ ಮಾಡ್ಬೇಕು.
ಒಟ್ಟು ಸರಿಯಾಗಿ ಬಂದ್ ಮಾಡ್ಬೇಕು.
ಇಲ್ಲಿಕಂದ್ರ ನಮಗಾರ ಎಣ್ಣೆ ಕೊಡೋನು, ನಾ ಸತ್ ಹೋಕ್ಕಿವಿ.
ಅಲ್ಲಿಗೆ ಹಾಂ, ಅಲ್ಲೇ
ಅಲ್ಲೇ
ನಮಗ ಸತ್ ಹೋಗುದು ಪಾಡ. ಇದೇನಿದ್ದು ಸಂಸಾರ ಮಾಡೋದು ಬೇಷಲ್ಲಪ್ಪ ನನಗ. ನಮ್ಮಪ್ಪ ಅವಂಗ ಪುಣ್ಯ ಬರ್ಲಿ, ಅವಂಗ ನಮ್ಗೊಂದ್ ಏನಾರ ಕೊಟ್ಟು ಬಿಡೋಣ ಎಣ್ಣಿಗಿನ್ನಿ.
ಅದು ಆರಾಮ ಇರ್ತ ಇದು ಮಾಡ್ತಾರೆ.
ಎದಕ್ಕಾಗೈತಿ ಇದು ಸರ್ಕಾರ? ಅವ್ ಮುಂದೆ ಆಗ್ಬೇಕಾದ್ರ ನಾವಾಗ್ಲೇ ಓಟ್ ಹಾಕಿದ್ರ ಸರ್ಕಾರ ಮುಂದೆ ಬಂದೈತಿ.
ಎದಕ್ಕಾಗೈತೆ ಬರೇ ರೈತರದ್ದು ಏನಿಲ್ಲ.
ಇರ್ಲಿಕ್ಕಂದ್ರ ಏನ್ ಮುಂದೆ ಬರ್ತಿದ್ದಾವ? ಬಾಲ್ಕೋಟೆ ಜಿಲ್ಲಾದಾರ ನಾವು,
ಬಾಲ್ಕೋಟ್ ಜಿಲ್ಲಾದವ್ರು ನಾವು,
ಹುನಗುಂದ ತಾಲೂಕು.
ಹುಣಗುಂದ ತಾಲೂಕ.
ಹುನಗುಂದ ತಾಲೂಕು.
ಏನ್ ಮಾಡಿದ್ರಿ ಏನೈತಿ?
ಏನೈತಿ
ದುಡಿಬೇಕು, ತಿನ್ಬೇಕು, ಮಕ್ಳು ಇಂಥವ್ರು.
ಇಂತಾವು ಹೊತ್ತೊಂಟ್ರ ಚಾ ಬಿಡ್ತಾರ, ಆ ಚಾಕ್ ಓಡ್ ಹೊಕ್ಕಾರ.
ದುಡ್ಡು ತಿಂದ್ರೆ ನೆಲೆ ಇಲ್ಲ.
ಅದನ್ನ ಯಾಕೆ ಬಂದ್ ಮಾಡ್ಬಾರ್ದು ಸರ್ಕಾರ? ಕಣ್ಣು ಮುಚ್ಚೈತನ್ ಸರ್ಕಾರ.
ನಮಗ ಅಕ್ಕಿ ಗೋಧಿ ಕೊಡೋದು ಬೇಡ, ರೇಷನ್ ಕೊಡೋದು ಬೇಡ, ಬಂದ್ ಮಾಡು.
ಯಾವಾದು ಬೇಡ, ಯಾವಾದು ಬೇಡಪ್ಪ ನಮಗ.
ಅವ್ರಿಗೆ
ಅದನ್ನ ಬಂದ್ ಮಾಡ್ಬೇಕಪ್ಪ. ನೆಮ್ಮದಿಗಿದ್ದ ನಮ್ಗ ಅದನ್ನ ಬಂದ್ ಮಾಡಿದ್ರೆ ಎರಡು ರೊಟ್ಟಿ ಊಟ ಮಾಡ್ತೀವಿ ನೆಮ್ಮದಿಗಿಲ್ಲಿದ್ದ.
ಕಡೆಗೆ 20,000 ಬೀಳ್ತೈತೆ ಚಾಂಜಿಗೆ.
ಇರ್ಲಿಕ್ಕಂದ್ರ ನಾವು ಲಗುನ ಸಾಯ್ ಹೊಡಿತೈತಿ ಸರ್ಕಾರ, ಲಗುನ ಸಾಯ್ ಹೊಡಿತೈತಿ.
ಹೇಳು ಹೇಳು.
ನೋಡ್ರಿ, ಮೂರು ಮಂದಿ ಮಕ್ಳು ಅದಾವ. ಬರೇ ಕುಡಿಯೋದು ಬರೋದು ಜಗಳಾಡೋದು, ಯಾಂಡ್ರ ತಟಕ ಮಕ್ಳು ತಟಕ ಹಿಂಗೈತೆ ಆಗಿ ನಮ್ಮ ಪರಿಸ್ಥಿತಿ ಭಾಳ ಜನ ಐತೆ.
ಇದ ಕುಡಿಯೋದ ಬೆಂಕಿ ಹಚ್ಚಿ
ಮೊದಲು ಕುಡಿಯೋದು ಬಿಡಿಸ್ರಿ, ಇಲ್ಲಪ್ಪ ನಮ್ಗೆ ಇಸ ಕೊಟ್ಬಿಡ್ರಿ ಹೊಸರಿಗೆ, ಅವ್ರು ಕುಡ್ಕೊಂತ ಹೋಗೋಳ್ರಕ್ಕ. ಆತ್ರಿ ಇಷ್ಟ ನಾವು ಹೇಳೋದು.
ಯಾರು ಉಳಿಯಂದ ಇಲ್ಲ, ಅವರು ಹೋಗೋದ ನಾವು ಹೋಗೋದ.
ನಾವು ಹುನಗುಂದ ತಾಲೂಕಿನವರು, ಬಾಗಲಕೋಟೆ ಜಿಲ್ಲಾದವರು. ಆತು ನೋಡಿ, ಇಷ್ಟು ಹೇಳ್ತೀವಿ. ಇದನ್ನ ಒಟ್ಟು ಮೊದಲು ಬಿಡಿಸ್ರಿ ಕುಡಿಯೋದು,
ಹುಣಗುಂದ ತಾಲೂಕು
ಒಟ್ಟು ಕುಡಿಯೋದು ಬಿಡಿಸ್ಬೇಕು ನೋಡ್ರಿ ಮೊದಲು. ಇಲ್ಲಪ್ಪ ನಾವು ಅಲ್ಲಿಗೆ ಬಂದ್ಬಿಡ್ತೀವಿ, ಅಲ್ಲಿಗೆ ಸರ್ಕಾರಕ್ಕೆ ಬಂದು ನಾವು ಎಣ್ಣೆ ತೊಗೊಂಡು ಅಲ್ಲೇ ಸತ್ತು ಬಿಡ್ತೀವಿ.
ದಯವಿಟ್ಟು ಸರ್ಕಾರಕ್ಕೆ ಕೈ ಮುಗಿದು ಬೇಡ್ಕೊಂತೀವಿ, ಅಕ್ಕಿ ಗೋಧಿ ಕೊಡ್ಲಿಕ್ಕೂ ಪರವಾಗಿಲ್ಲ, ನಮಗ ತಿನ್ನಾಕ ಕೂಳ್ ಇರ್ಲಿಕ್ಕೂ ಪರವಾಗಿಲ್ಲ, ಮೊದಲು ಸರಾಯಿ ಬಂದ್ ಮಾಡ್ಬೇಕು. ಅದ್ರಲಿಂತ್ರ ಎಲ್ಲ ಹುಟ್ಟಿದ ಮಕ್ಕಳು ಸಹಿತ ಚಾ ಕುಡಿ ಬದ್ಲಿ ಅದನ್ನೇ ಕುಡಿತಾರ. ಅದನ್ನ ಮೊದಲ ಏನು ನಮಗ್ ತಿನ್ನಾಕ ಕೂಳಿರ್ಲಿಲ್ಲ ಅಂದ್ರೂ ನಾವು ಮನ್ಯಾಗ ಒಂದು ಗ್ಲಾಸ್ ನೀರ್ ಕುಡಿದು ಮಕ್ಕೊಂತೀವಿ. ಮೊದಲು ಸೆರೆ ಬಂದ್ ಮಾಡ್ಬೇಕು. ಯಾವಾಗ ಆಚಿದ್ದಾಗ ಕೈ ಮುಕ್ಕೊಂತನ ನಮಗ್ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಬಂದಿರ್ತೀರಿ.
ನಮ್ಮಲ್ಲಿದ್ದ ಹೋಗ್ತು.
ಈಗ ನಾವು ಕೇಳ್ಕೊಂತೀವಿ ಅಂದ್ರೆ ನಮ್ದು ಏನು ನಿಮಗ್ ಕೂಗು ಏನು ಕೇಳಕ್ಕೆ ಇಲ್ಲ ನಿಮ್ಗ.
ಕಿವಿ ಬಂದಾಗ್ಯಾವ ಇಲ್ಲ.
ಕಿವಿ ಕೇಳಿಸ್ತಾವೋ ಕೇಳಿಸಲ್ಲ? ಕೇಳಿಸಿದ್ರ ನಮ್ಗೊಳ್ಳ ಉತ್ತರ ಕೊಡ್ರಿ, ಕೇಳಿಸ್ಲಿಲ್ಲ ಅಂದ್ರೆ ಕೊಡ್ಬೇಡ್ರಿ. ನಮಗೇನು ಕೊಡೋದು ಬೇಡ, ಏನು ಬಿಡೋದು ಬೇಡ, ನಮಗ್ ಸರಾಯಿ ಬಂದ್ ಮಾಡ್ಬೇಕು.
ಹಾ,
ಅದನ್ನೊಂದ್ ಬಿಟ್ರೆ ನಾವೇನು ಕೇಳ್ಕೊಳ್ಳಲ್ಲ, ಇದಕ್ಕಿಂತ ಹೆಚ್ಚಿಂದ ಏನೂ ಬೇಡ್ಕೊಳ್ಳಲ್ಲ. ಎರಡು ಮಕ್ಕಳಿದ್ರು ಇಬ್ರು ಮಕ್ಕಳು ದಯವಿಟ್ಟು ಸೆರೆ ಕುಡಿದು ಕುಡ್ದ ಒಬ್ಬ ಹಾಳಾಗ್ಯಾನ, ಇನ್ನೊಬ್ಬ ಕೂಡ ಹಾಳಾಗವದನ, ಅದನ್ನ ಮಾತ್ರ ಬಂದ್ ಮಾಡ್ಬೇಕು.
ಎಲ್ಲ ಮಕ್ಕಳು ಅಷ್ಟೇ.
ಎಲ್ಲರ ಮಕ್ಕಳು ಆತಿವತ್ತ, ಎಲ್ಲರೂ ಎಷ್ಟು ಮಂದಿ ಒಂದು ಕೋಟಿ ಜನ ಬಂದೀವಿ.
ಹಾ
ಕೋಟಿ ಜನ ಬಂದ್ರು ನಾವೇನು ನಿಮ್ಮನ್ನ ಹೊಸ್ತಾ ಕೇಳಕ್ ಬಂದಿಲ್ಲ, ಒಡವಿ ಕೇಳಕ್ ಬಂದಿಲ್ಲ, ರೊಕ್ಕ ರೂಪಾಯಿ ಕೇಳಕ್ ಬಂದಿಲ್ಲ.
ಹಾ,
ನಾವ್ ಇದನ್ನೊಂದ ಬೇಡ್ಕೊಂತೀವಿ. ನಾವು
ಹಣ್ಣಿಲ್ಲ ಏನಿಲ್ಲ ನಮಗ.
ಏನು ಬೇಡ ನಮಗ, ಕೊಡೋದು ಸಹಿತ ಬೇಡ ನಮಗ.
ಹಾ ಹಾ, ಕುಡಿಯೋದಂದ.
ಸೆರೆ ಒಂದು ಬಂದ್ ಮಾಡ್ಬಿಟ್ರು ಏನು ಕೇಳಲ್ಲ.
ಹಾ ಸಾಲಿಗೆ ಹೋಗೋ ಮಕ್ಳು
ಸಾಲಿಗೆ ಹೋಗೋ ಮಕ್ಕಳು ಕೂಡ ಹಿಡಿದು ಮುದುಕರು ಕುಣಿಗೆ ಹೋಗೋ ಮುದುಕರಾದ್ರೂ ಶೆರೆ ಕುಡ್ದ ಸಾಯ್ತೀನಿ ಅಂತಾರ ಅವ್ರು, ಶೆರೆ ಕುಡ್ದ ಸಾಯ್ತೀನಿ ಅಂತಾರ.
ಹಾ, ಕುಣಿತ ಅದ ಬೇಕಂತಾವ್. ಬಾ ಮತ್ ಮಾತಾಡ, ಯಾಕೆ ಮಾತಾಡ?
ಅದನ್ನ ಬಿಟ್ರೆ ಇನ್ನೊಂದು ಮಾತೇ ಇಲ್ಲ. ಮುಂಜಾನೆ ಅದು ಚಾ ಕುಡಿ ಬರ್ಯಪ್ಪ ಅಂದ್ರೆ ಶೆರೆ ಕುಡ್ದು ಬರ್ತೀವಿ ಅಂತ ಹೋಗ್ತಾರ ಅವ್ರು.
ಹಾ, ಅದಕ್ಕ ಓಡೋಕಾರ.
ದುಡ್ಡು ಯಾರು ಕೊಡ್ತಾರ? ಮನೆಗಿರ್ತಾವ ತಗೊಂಡೋಕಾರ. ದುಡ್ಡು ತಂದೆ ತಾಯಿ ದುಡಿದ್ ಮನ್ಯಾಗ ಇಟ್ಟಿರ್ತಾರ.
ಸಾಲ ಮಾಡ್ತಾರ, ಸಾಲ ಮಾಡಿ ಅಂತರ್ಗೆ ಕೊಡ್ತಾರ ಜನ.
ಮನ್ಯಾಗ ನಾವು ದುಡಿದ್ ಮನ್ಯಾಗ ಇಟ್ಟಿರ್ತೀವಿ ದುಡ್ಡನ್ನ.
ನಮ್ಮಂತ ದುಡ್ಕೊತಿನ ಜನ ಕೊಡೋದಿಲ್ಲ. ಜನ ಅಂತಾರಿ ಕೊಡ್ತಾ ಜನ.
ದುಡಿದ್ ಮನ್ಯಾಗ ಇಟ್ಟಿರ್ತೀವಿ.
ಜನ ಅಂತಾರ ಕುಡ್ಕರ್ಗೆ ಸಾಲ ಕೊಡುತ್ತ. ನಾವ್ ದುಡ್ಡು ತಿಂದೇವಂತಂದ್ರ ಕೇಳಾಕ್ ಹೋದ್ರ ನಮಗ್ ರೊಕ್ಕ ಕೊಡುದಿಲ್ಲ ಜನ. ಕುಡ್ಕುರ್ ಕೊಡ್ತಾರ. ಹಾ, ಕುಡ್ಕುರ್ ಕೊಡ್ತಾರ, ಎಲ್ಲಾರು ಹುಟ್ಟಿಸ್ಕೊಂಡ್ ಕುಡಿತಾರ ಜನರು. ನಮ್ಮಂತಾಗ ಗಂಜಿ ಗತಿ ಇಲ್ಲ ಅಂತ ಕೇಳಾಕ್ ಹೋದ್ರ ನಮಗ್ ಗಂಜಿ ರೊಕ್ಕ ಕೊಡುದಿಲ್ಲ ಯಾರು, ಗಂಜಿ ಕೊಡುದಿಲ್ಲ ನಮಗ. ನಾವು ಉಪವಾಸ ಒಣವಾಸ ಬೀಳ್ತೀವಿ, ಯಾರ್ ಕೇಳ್ತಾರ? ಆರ್ಸಿ ಬಂದಾರ ಅವ್ರು, ಆರ್ಸಿ ಬಂದಿದ್ ನಮ್ಮನ್ನ ಕೇಳೋರ ಯಾರು ಇಲ್ಲ. ಹಾ, ನಾವು ಉಪವಾಸ ಬಿದ್ದೇವ್ ಅಂದ್ರು ಕೇಳೋದಿಲ್ಲ, ಒಣವಾಸ ಬಿದ್ದೇವ್ ಅವ್ರು ನಾವ್ ಏಟ್ ಗೋಗಾಡ್ತೀವಿ ಅಂದ್ರು ಅವ್ರ ಕಿವಿ ಕೇಳೋದಿಲ್ಲ. ಗೆದಿತನ ಅಷ್ಟ, ಗೆದ್ದಿಂದ ಮಾತಾಡ್ಸೋದಿಲ್ಲ. ಒಳ್ಳೆ ನಮ್ಮನ್ನ ಏನು ಕೂಗುನು ಕೇಳೋದಿಲ್ಲ ಅವ್ರು. ಹಾ ಹಾ, ಏನ್ ಮಾಡ್ಬೇಕು? ನಮ್ ಪರಿಸ್ಥಿತಿ ಬಾಳ್ ಕೆಟ್ಟ ಐತಿಯಪ್ಪ. ಏನ್ ಮಾಡ್ತಾರ ಅವ್ರು? ಪುಣ್ಯ ಬರ್ಲಿ ಅವ್ರ ಹೆಂಡ್ರು ಮಕ್ಳಿಗೆ ಪುಣ್ಯ ಬರ್ಲಿ. ನಮ್ದಿಷ್ಟು ಪಾಪ ಮಾಡ್ಕೊಂಡ್ ಹೇಳ್ಕೊಂತೀವಲ್ಲ, ನಮ್ ಪಾಪ ಅವ್ರು ಮುಟ್ಲಿ. ನಮ್ ರಗಡಾಗೆ ಬಂದೀವಿ ನಾವ್ ಇಲ್ಲಿಗೆ. ಹಾ, ಮಿಕ್ಕೆ ಬಂದೀವಪ್ಪ. ಬನಹಟ್ಟಿ ಬನಟ್ರಿ, ಗಂಗಮ್ಮ ಕುಂಬಾರ್ ಬನಹಟ್ಟಿ.
ಸರ ಬಗ್ಗೆ ಸರಾಯಿ ಕುಡಿತಾರ್ರಿ, ಮತ್ತೆ ಏನು ಮಾಡೋದ್ರಿ? ಬ್ಯಾಡ ಅಂದ್ರೆ ಕೇಳೋದಿಲ್ರಿ, ಮಕ್ಳು ಕೇಳೋದಿಲ್ರಿ. ಸರಾಯಿ ಕುಡಿತಾರು, ಮಕ್ಳಿಗೂ ಬೇದಾಡ್ತಾರು, ಹೆಂಡ್ರಿಗೆ ಬೇದಾಡ್ತಾರ್ರಿ. ಸರಾಯಿ ಅದನ್ನ ಬಿಡಿಸ್ಬೇಕ್ರಿ, ತೆಗಸ್ಬೇಕ್ರಿ ಅದನ್ನ. ಚಂದಾಗಿರ್ಪ ಮಕ್ಕಳು ಹೆಂಡ್ರು ಒಟ್ರು ಚಂದಾಗಿರ್ರಿ ಅಂತ ನಾವು ತಾಯಿಗಳು ಹೇಳ್ತೇವೆ, ಅವರು ಕೇಳೋದಿಲ್ರಿ. ಸರ ಕುಡಿಯೋರು ರೀ ಅವ್ರು, ಕುಡಿಯೋರು ಕುಡಿಯೋರು. ಅದನ್ನ ಬಂದ್ ಮಾಡಿಬಿಟ್ರ ಸರ ಅಲ್ರಿ, ಅದನ್ನ ತೆಗೆದು ಬಿಟ್ರೆ ಹೆಂಗ್ರಿ? ಅದನ್ನ ತೆಗಿಬೇಕ್ರಿ. ನಾವು ದುಡ್ದು ದುಡ್ದು ಸಣ್ಣ ಅದೀವಿ ರೀ, ಇನ್ನೂ ಮಟನೂ ದುಡಿಬೇಕ್ರಿ ನಾವು, ಇನ್ನೂ ದುಡ್ದು ತಿನ್ಬೇಕ್ರಿ. ಹ್ಞೂ, ದುಡಿದೇ ನಿರ್ವಹಣೆ ಇಲ್ರಿ.